ನಿನ್ನ ಈ ನೋಟದಲ್ಲೇ, ಕಣ್ಣೋಟದ ಬಾಣದಲ್ಲೇ.
ಯಾವ್ದು ಅಕ್ಕಿದೆ? ಡಾಕ್ಟ್ರ್ ಅಕ್ಕಿಯ, ಇಂಜಿನಿಯರ್ ಅಕ್ಕಿಯ, ಏನು ಅಕ್ಕಿ? ಅವ್ವ ಇಲ್ಲಿ ಚಲೋ ಅದ ನೋಡು. ಅದಕ್ಕೆ ನಾನು ಇದು ಮೆಟ್ರೋ ಇಲ್ಲ ಅಲ್ಲ, Purnima palace. Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಸಂಡೇ ಲಾಗು. ಬೆಳಿಗ್ಗೆ ಆಗಿಲ್ಲ, ಅಲ್ಲೇ ಲೇಟ್ ಆಯಿತು. ಸಂಡೇ ಎಲ್ಲ ಲೇಟಾಗಿ ಎದ್ದಿರ್ತೀವಿ. ಎದ್ದು ಎಲ್ಲ ಕೆಲಸ ಮುಗಿಸಿದ್ವಿ. ನಿನ್ನೆ ಇದು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ನೆಲ್ಲ ತೊಗೊಂಬಂದಿದ್ವಿ, ಎಲ್ಲ ಮಡಚಿಟ್ಟೆ. ಫಸ್ಟ್ ಎದ್ದಕ್ಕೆ ನಾನು ಕೆಲಸ ಮಾಡಿದೆ. ಬಟ್ಟೆ ಮಡಚಿಟ್ಟು ಹಾಂ ಈಕೆಗೆ ಫ್ರೆಶ್ ಅಪ್ ಮಾಡಿ ನಾನು ಫ್ರೆಶ್ ಅಪ್ ಆಗೀನಿ. ಈಗ ಇದು ಉಪ್ಪಿಟ್ಟು ಮಾಡೀನಿ. ಅವ್ವ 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 ಉಪ್ಪಿಟ್ಟು ಮಾಡೀನಿ ಫ್ರೆಂಡ್ಸ್ ನಾಷ್ಟಕ್ಕೆ. ಅಯ್ಯೋ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಹಾಕ ಮಾತಾಡ್ಸ್ಕೊಡುವ ನೋಡ್ರಿ. ಹಾಂ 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 ಓ, ಆಕಿ ಫೇವ್ರೇಟ್ ಸಾಂಗ್ ಬಂದೈತಿ, ಅದಕ್ಕೆ ನೋಡ್ರಿ ಅಲ್ಲಿ. ಅಯ್ಯಯ್ಯಯ್ಯೋ ಸಾಂಗ್ ಐತಿ ನೋಡ್ರಿ ಅದು. ಅವಾಗೆಲ್ಲ ಉದಯ ಮ್ಯೂಸಿಕ್ ಒಳಗೆ ದಿನಾಲ ಅವು ಸಾಂಗ್ ಕೇಳಿ ಕೇಳಿ ಆಕಿಗೆ ಮೈಂಡ್ ಒಳಗೆ ಫಿಕ್ಸ್ ಆಗ್ಬಿಟ್ಟವ. ಅವು ಈ ಟಿವಿ ಒಳಗೆ ಬಂತು ಅಂದ್ರೆ ಭಾಳ ಖುಷಿ ಆಗ್ಬಿಡ್ತಾವ. ಹಾಂ ಓಕೆ ಫ್ರೆಂಡ್ಸ್, ಬರ್ರಿ ಇವತ್ತಿನ ವ್ಲಾಗು ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ನಾಷ್ಟ ಮಾಡ್ಬೇಕೀಗ. ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ, ಎಲ್ಲಿಗೆ ಎಂಡ್ ಆಗುತ್ತೆ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬೆಳಗ್ಗಿನ ಕೆಲಸ ಕಸ ಮುಸುರಿ, ವಾಷಿಂಗ್ ಮಿಷಿನ್ಗೆ ಹಾಸಿಗೆ ಹಾಕೀನಿ. ಒಂದು ಹೊಚ್ಕೊಂಡದು ನವ್ಯಂದು ಸ್ವಲ್ಪ ವಾಸನೆ ಬಂದಿತ್ತು, ಅದಕ್ಕೆ ಹಾಕಿದ ಅಷ್ಟೇ ಹಾಕೀನಿ. ನಮಗೇನು ವಾಸನೆ ಬರೋಂಗಿಲ್ಲ, ಬಟ್ ಬೆಡ್ಶೀಟ್ ಸೋಫಾ ಕವರ್ ಅವನ್ನೆಲ್ಲ ತೆಗೆದು ವಾಶ್ ಮಾಡೋಕೆ ಹಾಕೀನಿ. ನೋಡಿರಿ, ಜಗ್ಗಷ್ಟು ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಹಾಕಿ ಇದನ್ನು ಮಾಡೀನಿ. ಉಪ್ಪಿಟ್ಟು ಭಾಳ ಕೊಟ್ಟ ಮಾಡೀನಿ. ಸ್ವಲ್ಪ ತಿಂದು ಹೊರಗೆ ಹೋಗ್ಬೇಕು ಇವತ್ತು, ಅದಕ್ಕೆ ಒಂದು ಸ್ವಲ್ಪ ಹೊಟ್ಟೆ ತುಂಬ ತಿಂದು. ಪ್ರತಿ ಸಲ ಮಾಡ್ತಿದ್ನಲ್ಲ, ಸ್ವಲ್ಪ ಮಾಡ್ತಿದ್ದೆ, ಚೆನ್ನಾಗಿ ಆಕ್ಕಿತ್ತು ಭಾಳ. ಈ ಸಲ ಒಂದು ಸ್ವಲ್ಪ ಜಾಸ್ತಿ ಹಾಕಿನಿ, ಒಂದು ಅರ್ಧ ಬಟ್ಲ ರವಾನ ಜಾಸ್ತಿ ಹಾಕಿನಿ ಫ್ರೆಂಡ್ಸ್. ನೋಡಿರಿ, ಸೋಫಾದ ಕವರೆಲ್ಲ ತೆಗೆದು ವಾಶ್ ಮಾಡೋಕೆ ಹಾಕೀನಿ. ಈಗ ತಿನ್ನಬೇಕು. ಹಂಗೆ ಇದು ಉಪ್ಪಿಟ್ಟಿಂದ ನೆನಪಾಯಿತು ಫ್ರೆಂಡ್ಸ್. ಮೊನ್ನೆ ವಾ ಹಾಂ ಮಿಸ್ಟರ್ ಆ್ಯಂಡ್ ಮಿಸಸ್ ಸಾಯಿ ಇದ್ದಾರಲ್ಲ, ಅವರಿಬ್ಬರು ಅಣ್ಣ ತಮ್ಮಂದು ವಿಡಿಯೋ ನೋಡ್ತಿರ್ತೀನಿ ನಾನು ಖಾಲಿ ಇದ್ದಾಗ. ಅವರು ಮೊನ್ನೆ ಆಕಿ ಸುನೀತಾ ಇದು ಪ್ರೆಗ್ನೆಂಟ್ ಅದಾರಲ್ಲ ನೋಡಿ, ಅವ್ರಿಗೆ ಉಪ್ಪಿಟ್ಟು ತಿನ್ನೋದು ಬೈಕೆ ಆಸೆ ಆಗಿಬಿಟ್ಟಿತ್ತು. ಹಾಗಾಗಿ ಅವ್ರು ಹೇಳಾಕತ್ತಿದ್ರು ವಿಡಿಯೋದೊಳಗೆ, ನಮ್ಮ ಸುನೀತಾಗ ನೋಡ್ರಿ ನಮ್ಮ ಊರ ಕಡೆಯಲ್ದು ಸಣ್ಣ ಹೋಟೆಲ್ನಾಗ ಮಾಡ್ತಾರೆ.
ನಾ ಮಾತಾಡಿದ್ರೆ ಆಕಿಗೆ ಇಷ್ಟ ಇಲ್ಲ ನೋಡಿರಿ. ಚಿಕ್ಕ ಹೋಟೆಲ್, ನಮ್ಮೂರ ಕಡೆಗೆ ಚಿಕ್ಕ ಚಿಕ್ಕ ಹೋಟೆಲ್ ಅವಾಗ. ಆ ಹೋಟೆಲ್ನಾಗ ಮಾಡುವಂಥ ಉಪ್ಪಿಟ್ಟು ಭಾಳ ರುಚಿ ಇರ್ತಿತ್ತು ಫ್ರೆಂಡ್ಸ್. ನಾನು ಅವಾಗ ಅವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೆ. ಏನಾದರೂ ನಮ್ಮ ಅವ್ವನ ಜೊತೆಗೆ ಸೆಟ್ಕೊಂಡು ಕೂತ್ಕೊಂಡ್ರೆ ನಮ್ಮ ಅಮ್ಮ ಹೋಗಿ ತೊಗೊಂಬಂದು ಕೊಡ್ತಿದ್ಲು ಅಂತ ಹಳೆ ವಿಡಿಯೋದೊಳಗೆ ಹೇಳೀನಿ. ಅವರು ಹೇಳಾಕತ್ತಿದ್ರು ಆಕಿಗೆ ಆ ಥರದ್ದು ಉಪ್ಪಿಟ್ಟು ಭಾಳ ಇಷ್ಟ ಆಗಿಬಿಟ್ಟಿತ್ತು, ತಿನ್ಬೇಕಂತಂದು ಹುಡ್ಕಾಕತ್ತಿದ್ರು ಆ ವಿಡಿಯೋದೊಳಗೆ ಅವರು. ಅದು ನೆನಪಾತು ನನಗೂ. ನಾನು ಅವತ್ತು ಹಂಗೆ ಅಂದ್ಕೊಂಡೆ, ನನಗೂ ಬೆಂಗ್ಳೂರಿಗೆ ಬಂದಮೇಲೆ ಆ ಉಪ್ಪಿಟ್ಟು ಭಾಳ ಮಿಸ್ ಮಾಡ್ಕೊತೀನಿ. ಇಲ್ಲಿ ಎಲ್ಲಿ ಸಿಗೋದಿಲ್ಲ ಆ ಥರದ್ದು ಉಪ್ಪಿಟ್ಟು. ಈ ಕಡೆ ಉಪ್ಪಿಟ್ಟು ಒಂಥರ ಬೇರೆನೇ ಇರ್ತೈತಿ, ನಮ್ಮ ಸೈಡ್ ಉಪ್ಪಿಟ್ಟು ಬೇರೆ. ಭಾಳ ಅಂದ್ರೆ ಭಾಳ ರುಚಿ ಇರುತ್ತೆ. ಏನು ತರಕಾರಿ ಇರಲ್ಲ, ಏನೂ ಇರಲ್ಲ ಫ್ರೆಂಡ್ಸ್. ಬರೀ ಈರುಳ್ಳಿ, ಕಡ್ಲೆಬೇಳೆ, ಉದ್ದಿನಬೇಳೆ ಈ ಥರದ್ದು ಅಷ್ಟು ಹಾಕಿ ಮಾಡಿರ್ತಾರೆ, ಮಸ್ತ್ ಇರ್ತೈತಿ. ಬಟ್ ಇಲ್ಲಿ ತರಕಾರಿ ಹಾಕಿರ್ತಾರೆ, ಕೊಬ್ಬರಿ ಹಾಕಿರ್ತಾರೆ, ಏನೇ ಹಾಕಿದ್ರೂ ಆ ಟೇಸ್ಟ್ ಅಂತ ಸಿಗೋದೇ ಇಲ್ಲ. ನಾನು ಒಂದ್ಸಲ ಹಿಂಗೆ ಹುಡ್ಕ್ಯಂಡು ಹೋಗಿದ್ವಿ ಉಪ್ಪಿಟ್ಟು ತಿನ್ಬೇಕಂತೇಳಿ. ನಮ್ಮ ನವ್ಯಂದು MRI ಸ್ಕ್ಯಾನಿಂಗಿಗೆ ಹೋಗಿದ್ವಿ. ಅವತ್ತು ಹೊಟ್ಟೆ ಹಸ್ದಿತ್ತು. ಹೋಟೆಲ್ನಾಗ ಉಪ್ಪಿಟ್ಟು ಭಾಳ ನೆನಪಾಗಿತ್ತು. ನಾನು ಉಪ್ಪಿಟ್ಟು ತಿಂತೀನಿ ಅಂಥೇಳಿ ಉಪ್ಪಿಟ್ಟು ತೊಗೊಂಡೆ. ಅವತ್ತು ತಿನ್ನೋಕೆ ಇಷ್ಟ ಆಗಲಿಲ್ಲ, ಹಂಗಾಗಿ ಇತ್ತದು. ದೊಡ್ಡ ಹೋಟೆಲ್ ನೋಡಿದ್ರೆ ಆ ಹೋಟೆಲ್ನಾಗ ಉಪ್ಪಿಟ್ಟು ಇಷ್ಟ ಆಗಲಿಲ್ಲ ನನಗೆ. ಕೊಬ್ಬರಿ ಬೇರೆ ಹಾಕಿಬಿಟ್ಟಿದ್ರು. ಕೊಬ್ಬರಿ ಹಾಕಿದ್ರೆ ಅಯ್ಯೋ ಅಯ್ಯೋ ಉಪ್ಪಿಟ್ಟಿಗೆ ಕೊಬ್ಬರಿ ಹಾಕ್ಯಾರ ಅಂತೇಳ್ಬಿಟ್ಟು ನನಗೆ ಆಶ್ಚರ್ಯ ಆಗಿತ್ತು. ಅವ್ರಿಗಿನ್ನೂ ಆ ರೀತಿ ಆಸೆಯಾಗಿ ಎಲ್ಲ ಕಡೆ ಅಡ್ಡಾಡ್ಕೊಂಬಂದರು, ಬಟ್ ಸಿಗಲೇ ಇಲ್ಲ ಅವರಿಗೆ. ಒಂದು ಹೋಟೆಲ್ನಾಗ ಸಿಕ್ತು ಉಪ್ಪಿಟ್ಟು, ತಿಂದ್ರೆ. ಅವತ್ತು ನನಗೂ ನಮ್ಮ ಲೈಫ್ನು ನೆನಪಾಯ್ತು. ಅವ್ರು ಆ ಥರ ಶೇರ್ ಮಾಡ್ಕೊಂಡ್ರೆ. ಹಾಗೆ ನಾವು ಏನಾರು ಶೇರ್ ಮಾಡ್ಕೊತಿರ್ತೀವಲ್ಲ, ಹಂಗೆ ಇನ್ನೊಬ್ರ ಲೈಫಿಗೆ ಕನೆಕ್ಟ್ ಆಗ್ತಿರ್ತೈತಿ ಫ್ರೆಂಡ್ಸ್. ಖುಷಿ ಆಕೈತಿ ಅವಾಗ. ನಾವು ಇನ್ನೊಬ್ರದ್ದು ವಿಡಿಯೋ ಇದು ಲಾಗ್ಸ್ ನೋಡಿದರೆ ಏನು ಪ್ರಯೋಜನ ಅಂತಿರ್ತಾರೆ ಕೆಲವೊಬ್ರು. ನಿಮ್ಮ ವಿಡಿಯೋ ನೋಡಿ ನಮಗೇನು ಪ್ರಯೋಜನ ಅಂತಿರ್ತಾರೆ. ಏನು ಪ್ರಯೋಜನ ಇಲ್ಲ ಅಂದ್ರೂ ಒಂದೊಂದು ಸಲ ಒಂದೊಂದು ಸಿಚುವೇಶನ್ ನಮ್ಮ ಲೈಫಿಗೆ ನಿಮ್ಮ ಲೈಫಿಗೆ ಕನೆಕ್ಟ್ ಆಗುತ್ತೆ ಅಷ್ಟೇ. ಖುಷಿ ಆಕಿರ್ತೈತಿ, ಅಯ್ಯೋ ನಾವು ಹಿಂಗೆ ಆಗಿತ್ತಲ್ಲ, ನಮಗೂ ಹಿಂಗಾಗಿತ್ತಲ್ಲ, ನಮ್ಮ ಲೈಫು ಹಿಂಗಾಯ್ತಲ್ಲ ಅನ್ನೋದೊಂದು ಕನೆಕ್ಟ್ ಆಗಿ ಖುಷಿ ಆಗುತ್ತೆ ಫ್ರೆಂಡ್ಸ್. ಓಕೆ, ನಾಷ್ಟ ಮಾಡ್ತೀನಿ. ಉಪ್ಪಿಟ್ಟು ತಂದು ತಟ್ಟೆ ತಂದು ಇಲ್ಲಿಟ್ಟಾಳ. ಈಗ ಚಾಪಿ ಮ್ಯಾಲಿತ್ತು, ತೊಗೊಂಬಂದಿಲ್ಲನ್ರಿ?
ಇಲ್ಲ.
ಅಯ್ಯ ಚಾಪಿ ಬೇಕು, ನೆಲ ಜುನು ಜುನು ಅಂತೈತಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾಷ್ಟ ಮಾಡಿ ಇವರಿಬ್ಬರನ್ನ ಅಲ್ಲೇ ಬಿಟ್ಟು ನಾವಿಬ್ಬರು ಹೋಗ್ಬೇಕಂತ ಮಾಡೀವಿ. ಇವತ್ತು ಹೋಗ್ಲಿಲ್ಲ ಅಂದ್ರೆ ಮತ್ತೆ ಆಗೋದಿಲ್ಲ, ಮತ್ತೆ ಹಂಗೆ ಮುಂದೆ ಓಡ್ಕೊತನ ಹೋಗುತ್ತಾ. ಅದಕ್ಕೆ ಇವತ್ತು ಹೋಗಿ ಅದನ್ನು ಕೆಲಸ ಮುಗಿಸ್ಕೊಂಡು ಬರಬೇಕು ಫ್ರೆಂಡ್ಸ್. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟೋಕಿನ ಹೋಗ್ಬೇಕಾದ್ರೆ. ಬರ್ರಿ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್.
ಗ್ಲಾಸಲ್ಲಿ ಇಟ್ಕೊ.
ನೋಡಿರಿ, ಇದು ಉಪ್ಪಿಟ್ಟು ಚಟ್ನಿ ಪುಡಿ ಹಾಕ್ಕೊಂಡೀನಿ. ಇಲ್ಲೇ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟೀನಿ. ಇನ್ನೂ ಐತಿ, ಇಲ್ಲೊಂದು ಸ್ವಲ್ಪ ಉಳ್ದೈತಿ. ಫಸ್ಟು ಈಕಿಗೆ ತಿನ್ನಿಸ್ತೀನಿ ನಾನು. ಹೆಂಗಾಗೈತಿ ರುಚಿ ನೋಡೀನಿ ಮುಂಚೆನ, ಬಟ್ ಉಪ್ಪಿಟ್ಟು ತಿಂದು ನೋಡಿಲ್ಲ. ನೀರು ಹಾಕ್ತೀನಲ್ಲ ಆವಾಗ ನೋಡೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಿ.
ಹೇಳು, ಹೆಂಗಾಗೈತಿ ನಾವೇ ರುಚಿ ಹೆಂಗಾಗೈತಿ?
ಚೆನ್ನಾಗೈತೆ.
ತಿಂದ ಇಲ್ಲ ಇನ್ನೂ ನೋಡಲ್ಲ, ಬಾಯಿ ಆಡ್ಸೋಳು.
ಚೆನ್ನಾಗಿಲ್ಲ.
ಹಾಂ, ಈಗ ಬಾಯಿ ಆಡ್ಸಿಲ್ಲ. ನೀವು ತಿಂದು ಹೇಳ್ರಿ. ಉಪ್ಪಿಟ್ಟು ಸ್ಪೆಷಲ್ ಉಪ್ಪಿಟ್ಟು
ಚೆನ್ನಾಗೈತೆ.
ಹ್ಞೂ. ಓ
ಏನು?
ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿ ಮನೆಗೆ ಬಂದ್ವಿ ರೆಡಿಯಾಗಿ. ಹೇಳಿದ್ನೆಲ್ಲ ಹೊರಗೆ ಹೊಂಟೀವಿ ಅಂತಂದು.
ಹಾಯ್ ಮಾಡು.
ಹಾಯ್ ಮಾಡಪ್ಪಾಜಿ,
ಹಾಯ್ ಫ್ರೆಂಡ್ಸ್.
ಹಾಯ್ ಮಾಡು.
ಹೇಳು.
ಯಕ್ಷಿ ಎಷ್ಟು ಚಂದ ಮಾಡ್ತಾನೆ ಗೊತ್ತಾ?
ಹಾಯ್ ಅಂತಾನೆ.
ಟಾಟಾ ಮಾಡಂತ ನಾನು.
ಹ್ಞೂ, ಹಿಂಗೆ ಮಾಡ್ತಾನೆ.
ಹಾಯ್ ಅಂತಾನೆ.
ನೀ ಮಾಡಪ್ಪ, ನೀ ಮಾಡ. Hi friends. ಅದು ಕೇಳಿಸವಲ್ದು, ಅದ್ರ ನಮಗ ಕೇಳಿಸವಲ್ದು, ಅವ್ರಿಗೆ ಕೇಳಿಸುತ್ತಾ?
ಹಾ, ಮಾಡಿ ಹಿಂಗೆ ಹಾಯ್ ಫ್ರೆಂಡ್ಸ್ ಅನ್ನು.
ಹ್ಞೂ ಹೌದು, ಮಸ್ತ್ ಮಾಡ್ತಾನೆ ನೋಡಿ ಅತ್ತಾರ.
ಅಯ್ಯೋ ಸೂಪರ್.
ಹೂವು ನನ್ನ ಸೌಂಡ ಬರಲ್ಲ. ಇಲ್ಲಿ ಮಾಡಪ್ಪ, ಹಾಯ್ ಮಾಡು. ಹಾಯ್ ಮಾಡಲ್ ಬಿಡ್ರಿ, ಮೂಡಿದ್ದಾಗ ಆಟ ಅವು ಮಕ್ಕಳು. ಅವ ನೋಡ್ರಿ ಯಕ್ಷಿತ್ ಮಕ್ಕೊಂಡನ. ನಮ್ಮ ನಾವೇನು ಕರ್ಕೊಂಬಂದೆ ಈಗ ಕುಂತಾಳ್ರಿ. ನಮ್ಮ ತಂಗಿ ಗಂಡ ಕುಂತಾರ, ಟಿವಿ ನೋಡಕಂತಾರ. ಮಕ್ಕೊಂಡಾಳಿಕ್ಕಿ. ನಿದ್ದೆ ಹತ್ತಿತ್ತಾನೇನು?
ನಿದ್ದೆ ಹತ್ತಾಗ ಹತ್ತಿತ್ತು.
ಇಲ್ಲ, ಹಾಲು ಚೆಲ್ತಾ ಇದೆ ಅದು ನೋಡು.
ಹೌದಾ, ನಿದ್ದೆ ಹತ್ತಿತ್ತಾನ?
ಹತ್ತಿದ್ದಿಲ್ಲ, ಹತ್ತಾಗ ಹತ್ತಿತ್ತು.
ಹಾಂ, ಬಂದ್ಬಿಟ್ವಿ.
ಅಷ್ಟೊತ್ತಿಗೆ ನೀನು ಮಾದೇವಿ ಅಂದೆ.
ಏನು ನಿದ್ದೆ ಮಾಡ್ತಾರೆ.
ಇಂಥ ಗದ್ದಲಾಗ ಏನು ಹಾಯ್ ಮಾಡಲ್ಲ?
ಹಾ,
ಅಯ್ಯೋ ಅಯ್ಯೋ, ಹೊಟ್ಟೆ ಮುಚ್ಕೊಂತಾನ. ಚಲೋ ಆತು ಬಿಡಪ್ಪ. ಇಲ್ಲಾಂದ್ರೆ ವಿಡಿಯೋನ ಡಿಲೀಟ್ ಮಾಡ್ತಾರೆ ಮಕ್ಕಳು. ಚಡ್ಡಿ ಹಾಕ್ಕೊಂಡಿಲ್ಲ ಅಂದ್ರೆ, ಅರ್ಬಿ ಹಾಕ್ಕೊಂಡಿಲ್ಲ ಅಂದ್ರೆ ವಿಡಿಯೋನ ಡಿಲೀಟ್ ಮಾಡಿಬಿಡ್ತಾರೆ. ಮತ್ತೆ ಹೊಳ್ಳಿ ಅಪ್ಲೋಡ್ ಮಾಡ್ಬೇಕು ನಾವು.
ಹೊಡಿತಾನೆ ಅಪ್ಪ.
ಈಗ ನಮಿತರ್ ಕರ್ಕೊಂಬರಕ್ಕೆ ಹೋಗ್ಯಾರ. ನಾನು ನವ್ಯ ಬಂದ್ವಿ ಫಸ್ಟ್ಗೆ. ಅದು ನಿಮ್ಮ ಮಾಮಾಗ ದಮ್ಮ ಹತ್ತಿ ಬಿಡ್ತಿಕ್ಕಿನ ಹೊತ್ಕೊಂಬರ್ರಿ, ಅದಕ್ಕೆ ಕುಂತ ನಾನು
ಮತ್ತ
ನಮ್ಮ ಎತ್ತರ ಬಂದು ನೋಡು, ಪಾಸ್ಬುಕ್ ಕೊಟ್ಟವ್ರೆ.
ಹೋಗಿ ಹೋಗನಕ್ಕೆ.
ಪಾಸ್ಬುಕ್ ಅಂತೀನಿ, ಸ್ಕೂಲ್ ಡೇ ಬುಕ್.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಏನೇನು ಥರ ಆಗ್ಯಾನ ನೋಡ್ರಿ.
ಚಿಲ್ಡ್ರನ್ಸ್ ಡೇಗೆ
ಡಾಕ್ಟರ್ ಅನ್ಸುತ್ತೆ ನೀನಲ್ಲ?
ನಾ ತೋರಿಸಿದೆ ನಮ್ಮಿಗೆ.
ಹಾಂ, ವಿಡಿಯೋ ಕಾಲ್ದಾಗ.
ಹ್ಞೂ
ಫ್ರೆಂಡ್ಸ್ ನೋಡ್ರಿ, ನಮ್ಮ ಎತ್ತರ ಬಂದು ವಿಡಿಯೋ ಕಟ್ ಮಾಡಿದ. ಇದು ನೋಡ್ರಿ, ಇದೇನು ಕ್ಯಾಮ್ರಾಮ್ಯಾನ್,
ಹ್ಞೂ
ಹ್ಞೂ
ಪೊಲೀಸ್. ಇದು ಮಧ್ಯದಲ್ಲಿ ಏನು?
ಅಡುಗೆ ಮಾಡಿದೇನು ಅಷ್ಟೇ.
ಇಲ್ಲ ಇಲ್ಲ, ಟಿ ಶರ್ಟ್. ಇದು ಕ್ರಿಕೆಟ್ರ್ ಆಟ ಆಡೋದು ಅನ್ಸುತ್ತೆ, ಸ್ಪೋರ್ಟ್ಸ್ ಮ್ಯಾನ್.
ಹಾಂ
ಆಮೇಲೆ ಡಾಕ್ಟ್ರ್, ಇನ್ನೊಂದು ಸಿಂಗರ್.
ಹಾಂ.
ಅಬ್ಬಬ್ಬಬ್ಬ ಎತ್ತರ್ವಾ, ಇಷ್ಟೆಲ್ಲ ಆಗಿಯಾ ನೀನು? ಆ ಇಷ್ಟ್ರಾಗ ಯಾವ್ದಕ್ಕಿಯಪ್ಪ ಎತ್ತು?
ಮತ್ತೆ ಯಾವ್ದು ಇಲ್ವಂತೆ, ಮೇಕೆ ಮೇಯಿಸ್ತಾನಂತೆ.
ಹಾಂ, ಅಯ್ಯ, ಅವೇನು ಮೇಕೆ ಮೇಯಿಸ್ತಾನ.
ಅಲ್ವೇನೋ? ಮೇಕೆ ಮೇಯಿಸ್ತೇನು?
ಎತ್ತರ್ವ ಬಾಯಿಲಿ, ಇದ್ರೊಳಗೆ ನೀ ಏನು ಹಾಕಿದ್ ಹೇಳು.
ಮೇಕೆ ಮೇಯಿಸಲ್ಲ ಅವನು.
ಇದ್ರೊಳಗೆ ಏನು ಹಾಕಿದಿ ಮುಟ್ಟು ಹೇಳು ನನಗೆ. ಯಾವ್ದು ಹಾಕಿದಿ? ಡಾಕ್ಟ್ರ್ ಅಕ್ಕಿಯ, ಇಂಜಿನಿಯರ್ ಅಕ್ಕಿಯ, ಏನು ಅಕ್ಕಿ? ಅವ್ವ, ಪೊಲೀಸ್ ಅಕ್ಕಿಯ? ಹಾಂ, ಕಳ್ರನ್ನ ಹಿಡಿತೀಯನ? ಕಳ್ರನ್ನ ಹಿಡಿತೀಯ?
ಅವನ ಕಳ್ಳ.
ಡ್ರಾಮಾ ಒಂದು.
ಏ, ಹಂಗೆಲ್ಲ ಅನ್ಬಾರ್ದು.
ಮೊಬೈಲ್ ಸೈಲೆಂಟ್ ಎತ್ಕೊಬಂದು ನೋಡೋದು.
ಹಾಂ, ಎಲ್ಲ ಮಕ್ಕಳು ಹಂಗೆ ತಗೋ ಈಗ ಮೊಬೈಲ್ ಅಂದ್ರೆ.
ಏ ಚೀ ಬಿಡ ಆಯ್ತು.
ಮಾಡಬಾರ್ದು.
ಹ್ಞೂ, ಸ್ಕೂಲ್ ರಜಾ ನೀವತ್ತು?
ಹಾಂ, ಮಜಾ.
ಹೌದಾ?
ಮಜಾ ಇವತ್ತು.
ನಮಿತಾ ಸ್ಕೂಲಿಗೆ ಹೋಗ್ಯಾಳ. ಬರೇ ನಮಿತನ ಕೇಳ್ತಾನ.
ಇವತ್ತೇನು ಎತ್ತರ್ವ?
ನಾವು ಬಂದಿದ್ದು ವೇಸ್ಟ್.
ಇವತ್ತು ಸಂಡೆ.
ಇವತ್ತು ಚಂಡೆ ಚಂಡೆ.
ಇವತ್ತು ಪೈರೆ.
ಹಾಂ, ಎಲ್ಲಿಗೆ ಹೊಂಟ್ರಿ ನೀವು?
ಪೈರೆ.
ತರಕಾರಿ. ಮಮ್ಮಿ ಡಿ ಮಾರ್ಟಿಗೆ, ಮಮ್ಮಿ ಡಿ ಮಾರ್ಟಿಗೆ ಅನ್ನ.
ಅಂತ ಇದ್ದೆ.
ನಿನ್ನೆ ಇವ್ರ ದೊಡ್ಡ ಫೋನ್ ಹಚ್ಚನ, ತಗೋ ಉಮೇಶ ಉಮೇಶ ಅಂತ ಕೊಡಕತ್ತಾನ ಅವ್ರ ಅಪ್ಪಗೆ ಮೊಬೈಲ್.
You for Umesh ಅಂದಿರ್ಬೋದು ನೋಡು.
ಹ್ಞೂ, ಇಲ್ಲ, ಬರೇ ಉಮೇಶ ಉಮೇಶ ಅಂದ. ನಾನು ಏನು ಹ್ಞೂ ಹ್ಞೂ ತರಕಾರಿ ತರಕೊಂತೀವಿ ಅಂತ ಹೇಳಕತ್ತಾನ ಅವ್ರಿಗೆ.
ಅಲ್ಲಡಲ್ಲ ಮಾತಾಡ್ತಾನೆ ಯಾರ ಜೋಡಿ.
ಹೌದಾ?
ತಟ್ಟಾಗಿ.
ಹ್ಞೂ, ಇವ ಉಮೇಶ್ ಅನ್ನೋದು ಹೆಸ್ರು ಹೆಂಗೆ ಗುರ್ತಿಡಿತಾನ ನೋಡು.
ಹಾಂ, you for ಹೇಳ್ಕೊಟ್ಟಿದ್ದೀರಲ್ಲ, S for, U for, N
ಹ್ಞೂ ಹಾಂ ಹಾಂ.
ಎಷ್ಟ
for.
ಯಾರಿಗೆ?
ನಂಗೆ.
ನೀವು ಹೋಗ್ಬೇಡ ಬಿಡು. ಈಗ ನಾವು ತರಕಾರಿಗೆ ಹೋಗಲ್ವಾ? ಹ್ಞೂ,
ಏನು? ಹ್ಞೂ,
ತರಕಾರಿಗೆ ಹೋಗು. ಅಲ್ಲಿ ಅಕ್ಕ ಬಂದಿದ್ದಲ್ಲ, ಅಕ್ಕನ ಹತ್ರ ಆಟ ಆಡು ಈಗ.
ಇಲ್ಲ, ಅಕ್ಕಿ ಬೇಡ ಅವಂಗ. ನಮಿತಾ ಒಬ್ಬಕ್ಕೆ ಬೇಕು.
ಅಕ್ಕ ಬಂದಿರೋದು ಹೆಂಗೆ ಆಟ ಆಡಕ್ಕೆ ತಾನೆ?
ಹಾಂ, ಖರ್ಚಿಪ ಅಲ್ಲೆಲ್ಲ ಬಿಟ್ಟು ಬಂದೀನಿ, ತೊಗೊಂಬರ್ತಾ ಈಗ ನಮಿತಾ.
ಅವ ಮಾತಾಡ್ತಿದ್ದ.
ಮಾತಾಡ್ಸ ಅಕ್ಕನ, ನಮ್ಮಕ್ಕನ ನಮ್ಮಕ್ಕನ ಮಾತಾಡ್ಸ ಎತ್ತರವ.
ಅಲ್ಲೇ ಇರ್ಬೇಕಲ್ಲ ಕರ್ಚೀಫ್. ಎರಡು ಕರ್ಚೀಫ್ ಅಲ್ಲಿ ಕಟ್ಟಿದ್ದೀವಿ.
ಹ್ಞೂ,
ಇವನು
ಫೋನ್ ಎಲ್ಲಿ ಬೀಳ್ತೈತೆ ಅಂತ ಭಯ. ಹಾಂ, 10 ನಿಮಿಷ, 10 ನಿಮಿಷಕ್ಕ, 15 ನಿಮಿಷ.
15 ನಿಮಿಷ ಇದು ಮೆಜೆಸ್ಟಿಕ್ ಕೆಂಗೇರಿಯಿಂದ
ಹಾಂ, ಹೌದಾ?
ಅಲ್ಲಿರೋದು ಅಲ್ಲಿಂದ ಹೋಗಲ್ಲ.
ಮೈಸೂರು ಇದೆ ಅಂತ ನೋಡಿದೆ ಮೆಟ್ರೋ ಸ್ಟೇಷನ್. ಹಾಂ, ನಾಯಂಡಹಳ್ಳಿ ಹೋಯ್ತಲ್ಲ, ನಾಯಂಡಹಳ್ಳಿ ಇದಾನ. ಯಾವ್ದೋ ಒಂದು ಮೆಟ್ರೋ ಬರೋದು ನೋಡು. ಹೋತನ? ಒಂದೇ ಸತಿ ಹೋಗಿದ್ದು, ತಿರುಪತಿಗೆ ಹೋಗಿದ್ವಲ್ಲ, ಅವಾಗ ಹೋಗಿದ್ದ. ಇಲ್ಲಿ ಚಲೋ ಅದ ನೋಡು. ಅದಕ್ಕೆ ನಾನು ಸಾಕ್ ಬಾ ಸಾಕ್ ಬಾ ಅಂದೆ.
ಬೂಟ್ ಅಂಗಡಿ ಹಿಂಗೆ ಗೊತ್ತ?
ಹಾ, ಬೆಡ್ಶೀಟು ನೋಡಿ. ನೋಡಿ ಏನು ಹೋಯ್ತು ಮಂಜು ಯಾವ ಪರಿ ಇದೈತೆ. ಹಾ, ಹೋಯ್ತು ನೋಡು ಮಂಜು. ಅಯ್ಯೋ ರೀ, ರೋಡ ಪಂತ್ರಪಾಳ್ಯನ ಇದು ಶೇಕ್ ಆಗುತ್ತ ಪಂತ್ರಪಾಳ್ಯ.
ಪಾಳ್ಯ.
ನಾವು ವಿಡಿಯೋ ಮಾಡಲ್ಲ.
ಇಲ್ಲ ಬಿಡು.
ಹಂಗ ಹೋರಿ.
ಹಂಗ ಹೋದ್ರೆ ಹಿಂಗೆ ಬಂದ್ಬಿಡ್ತಾರ. ಏನ್ ಮಾಡ್ಲಿ?
ಹಾ, ಇದ್ರಾಗ ಆಸಕ್ತಿವೇನ? ಯಪ್ಪ ದೇವ್ರೆ.
ಅಪಾರ್ಟ್ಮೆಂಟ್ ಹೆಂಗದ? ನವಮಿ ಅಂತ, ನವಮಿ ಅಪಾರ್ಟ್ಮೆಂಟ್. ಸೆಲ್ಫಿ ಸ್ಟಿಕ್ ಅದ. ಅಯ್ಯೋ, ನೋಡ್ತೈತ್ ನೋಡು. ಹೋಯ್ತು ಮೆಟ್ರೋ ಹೋಯ್ತು. ಹಾ, car showroom Mysuru road ಇದು. ಇದು ಮೆಟ್ರೋ ಇಲ್ಲ ಅಲ್ಲ, ಪೂರ್ಣಿಮಾ ಪ್ಯಾಲೇಸ್. ಗ್ಲೋಬಲ್ ವಿಲೇಜಿಗೆ ಬಂದ್ವಿ.
ಪ್ಯಾಲೇಸ್ ಬಂತು.
ಇಲ್ಲಿ ನಮಿತಾರ ಹಳೆ ಸ್ಕೂಲ್ ಕ್ಯಾಂಡರ್ ಫೈ. ಇಲ್ಲಿ ಏನಾಗೈತಿ? ಗ್ಲೋಬಲ್ ಅಡ ಸ್ಕೂಲ್ ಇಲ್ಲಿ ಮಾಡ್ಯಾರ ನೀ ಇದನ್ನ. ಇದು ಅವ್ರದ ಅಲ್ಲ?
ಅಲ್ಲ, ಹಿಂದಿತ್ತಲ್ಲ ಮುಂದೆ ಹಾಕೊಂಡ್ರೆ ಗುಡಿ.
ಹಾ ಹಾ, ಗ್ಲೋಬಲ್ ಸಿಟಿ ಆಗೈತಿ ಈಗ.
ಹಾ, ಗ್ಲೋಬಲ್ ಸಿಟಿ.
ಹಾ, ವಾಕಿಂಗ್ ಮಾಡಕ ಮಸ್ತ್ ಐತಿ ಇದು ಪ್ಲೇಸ್.
ಹ್ಮ್ ಈ
ಯವ್ವ, ಬರ್ತಿದ್ವಿ ಅವಾಗ ವಾಕಿಂಗಿಗೆ, ಮಮತಾರ್ ಮನೆಗೆ ಇದ್ವಲ್ಲ ಅವಾಗ.
ಹ್ಮ್ ಹ್ಮ್ ಹತ್ರನೇ ಇರ್ತಲ್ಲ.
ಹ್ಮ್.
ಬಂದೈತಿ.
ಓ, ಈ ಕಡೆ ಮಾಡ್ಯಾರ ಈಗ. ಸಿಟಿನ ಆಗೈತೆ ಇಲ್ಲಿ.
ಹ್ಮ್
ವ್ಯಾಸ ವಿಶ್ವವಿದ್ಯಾಲಯ ಅಂತ.
ಹ್ಮ್
ಬರೇ ಕಂಪ್ನಿ ಅಷ್ಟೇ ಇದ್ವಿ ಇಲ್ಲಿ, ಸಾಫ್ಟ್ವೇರ್ ಕಂಪ್ನಿ.
ಈಗ ಇದು ಕಾಲೇಜು.
ಮಸ್ತ್ ಐತ್ ಪ್ಲೇಸ್ ಮಾತ್ರ
ಈಗ
ವಾಕಿಂಗ್ ಮಾಡಕ್. ಆ ಕಡೆಯಿಂದ ಬರ್ತಿದ್ವಿ, ಆ ಕಡೆ ಎಲ್ಲ ಇದನ್ ಮಾಡಕತ್ತಾರ ಈಗ.
ಅದು ಇದು ಮಾಡ್ತಾ ಇದಾರೆ ಬೇರೆ ಎಲ್ಲ.
ಬಿಲ್ಡಿಂಗ್ ಕಟ್ಟಾಕತ್ತಾರ.
ನೋಡಿಲ್ಲ ಅವಾಗ ಇದು ನೋಡಿ ಏನೈತಿ, ಅದನ್ನ ಕಟ್ ಆಫ್ ಮಾಡಿದ್ರು.
ಒಳಂಗ್ ಚೈನ್ ಐತಾ?
ಇಲ್ಲ. ಗ್ಲೋಬಲ್ ವಿಲೇಜ್ ಹೋಗಿ ಗ್ಲೋಬಲ್ ಸಿಟಿ. ಮತ್ತು ವಿಲೇಜ್ ಅಂತ ಯಾಕೆ ಇಟ್ಟಿದ್ರ ಮುಂಚೆ?
ಮುಂಚೆ ಅವರು ಸಿದ್ಧಾರ್ಥ್ ಸರ್ ಇದ್ದ ಗ್ಲೋಬಲ್, ಈಗ ಇದು ಮಾರ್ಬಿಟ್ರಲ್ಲ.
ಹಾಂ ಹಾಂ ಹ್ಞೂ ತೆಗಿ ಕದ. ಇಲ್ಲೇ ನಿಂದ್ರ ನನ್ನ ನಾವು ಓಪನ್ ಐತೆ ನೋಡಿದೆ, ಹೇಳಿದ್ನಿಲ್ಲ ನಾನು ಹುಡುಗರಿಗೆ ಏನಾರು ತಗೊಂಡನ ಅಂದೆ. ಯಾಕಂತಾನ ಹುಡ್ರು ಕೈ ನೋಡ್ತಾವ ಹೋದ್ಗುಟ್ಲೆ ಅಂದೆ.
ಇಲ್ಲಿಗೆ ಬಂದಿದ್ರ
ಹಾಂ ಶಪ್ಪ ಸುಸ್ತಾಗತ್ತ. ನಾವೇ ನೋಡಲ್ಲ ಹೆಂಗೆ ಕಿರ್ಸ್ತಾವ ನೋಡ ನೋಡ.
ಬಿಸಿ
ನಾವ್ಯಾ
ಯಾಕೋ ಕೊಡ್ತಾರೆ ಇರೋ ತಿನ್ನಂತೆ ಅಂತ.
ನಾವ್ಯಾ ಸುಮ್ಮನೆ ಇದ್ಯಾವ?
ತಗೋ, ಎರಡು ಕೊಡ್ತೀನಿ.
ಸುಮ್ಮನೆ ಇದ್ಲಾ? ಅಳ್ಳಿಲ್ಲ. ಮಕ್ಕೊಂಡನ ಮತ್ತೆ?
ಈಗ ಮಕ್ಕೊಂಡ.
ಹೋಗ ಮುಂದಾಗ ಮಕ್ಕೊಂಡಿದ್ದ, ಈಗನೂ ಮಕ್ಕೊಂಡ.
ಅವಾಗ ಅಕ್ಕಳಿ ಆಯ್ತವ ಇಲ್ಲ ಅಂದ್ರೆ
ಹಾಂ ಎದ್ಬಿಟ್ನಾನ?
ಮೊಬೈಲ್ ನೋಡೋಂಗಿ ಹೋಗ್ ಹೋಗ್.
ಏಯ್ ಅಲ್ಲ ಇವು ಇದ್ವು
ನಾನು ಮಮ್ಮಿ.
ನಿಧಾನ ನಿಧಾನ.
ಎತ್ತು ಯಾಕೆ ಕೊಡ್ತೈತಿರು? ಅಯ್ಯಯ್ಯೋ ಭಾಳ ಖಾರ ಅದಾವ ನೀನು ಹಿಂಗ ನೋಡ್ರಿ.
ಫ್ರೆಂಡ್ಸ್, ಇವ ಮೊಬೈಲ್ ನೋಡ್ತಾನೆ ಇವ.
ಏ ಅಕ್ಕ, ದಿನ ಹೆವಿ ಆಗ್ತಾ ಇದೆ ಅಂತ ನೋಡು.
ಹಾಂ ಓ ದಿನಾಲು ಏನು ಇಲ್ಲೇ ಇದ್ದು ಬಿಡ್ತಾಳಾಕಿ ದಿನಾಲು ಹೆವಿ ಆಗಕ್ಕ.
ಯಾಕೆ ದಿನ? ಹ್ಮ್.
ಹಾವ್ ಅಕ್ಕನ ಕುಟ ಹಿಂಗೆ ಗುದ್ದಾಡಿದ್ರೆ ನಾನು ಕರ್ಕೊಂಬರಲ್ಲ ನೋಡು. ಬಂದ್ಗುಟ್ಲೆ ನಮಿತನ್ ಕೇಳ್ತಿದಿ.
ಆಮೇಲೆ ನಮಿತನ್ ಕೇಳಿ ಮೊಬೈಲ್ ಇಟ್ಕೊಂಡ್ ಕುಂದಿರ್ತಾನ, ಅದಕ್ಕೆ ಇವಂಗೇನು ಇಲ್ಲ.
ಹಾಂ ಏ ಅಲ್ಲ, ಮೊನ್ನೆ ನನಗೆ ಹೇಳಕತ್ತಿದ್ದ ನಮಿತಾಗ ಮೊಬೈಲ್ ಕೊಡಬೇಡಿ, ಮೇಲೆ ಎತ್ತಿಟ್ಬಿಡಿ, ನಾನು ಮೊಬೈಲ್ ನೋಡಲ್ಲ ಅಂತ ಹೇಳ್ತಿದ್ದ.
ಬ್ಯಾಡ್ ಬಾಯ್ ಇವ ನಾನು.
ಇಲ್ಲಿ ನೋಡು, ಇಲ್ಲಿ ಹಿಡ್ಕೊಂಡು ಕುಂತಾನ.
ಹಲೋ
ಅರ್ಧ ಗಂಟೆ ಆಯ್ತು ಹಿಡ್ಕೊಂಡು.
ಏಯ್ ನಮಿತಾ ಮೊಬೈಲ್ ಕೊಡಬೇಡ ಅಂದ್ಬಿಟ್ಟು ನೀನೇ ತಗೊಂಡಿಯಾ? ತಾ ಫೋನ ಕೊಡು.
ಮತ್ತ ಹೊಡಿತಾನ.
ನೀ ಗುಡ್ ಬಾಯ್ ಹೋದಿಲ್ಲ?
ಕೊಡ್ತಾನ ನೋಡಿ ನಿನ್ ಕೈಯಾಗೆಲ್ಲ.
ನೀ ಗುಡ್ ಬಾಯ್ ಹೋದಿಲ್ಲ? ಹೆಂಗೆ ದೊಡ್ಡಮ್ಮನ ಮಾತೆಲ್ಲ ಕೇಳ್ತಾನ.
ತಿನ್ನಿಸ್ತೈತಲ್ಲ ಈಗ. ಅಲ್ಲ, ತಿನ್ನಿಸ್ತೈತಲ್ಲ ಈಗ.
ಗುಟು ಗುಟು ತಿನ್ನುವಂತೆ.
ತಿನ್ನಿಸಿದ್ರೆ ಅಷ್ಟೇನ, ತಿನ್ನಿಸಿಲ್ದಾಗನು ಮಾತು ಕೇಳ್ತಾನ ನೋಡ್ತಿಲ್ಲ. ಇರ ಏ ಒಂದು ಪ್ಲೇಟ್ ಅಲ್ಲಿ ಪ್ಲೇಟ್ ಐತೆ ನೋಡಿ, ಅದು ಕರ್ಕೊಂಡು ಹಾಕೋರಿ. ಚಾ ಕಾಸಿರ ಮತ್ತು ಇಡೈತೀವಿ ಅಂದ್ಲಲ್ಲಕ್ಕೆ ಫೋನ್ ಹಚ್ಚಿದ್ಲು.
ಇಲ್ಲ.
ಅಲ್ಲೋಡು.
ಅಯ್ಯ ಅಯ್ಯ
ಕೊಡಿಲ್ಲ ಕೊಡಿಲ್ಲ, ಪ್ಯಾಕ್
ಕೊಡು ನಿಮ್ಮ ಅಪ್ಪನ ಕೈ ಕೊಡು.
ಬಾಯ್, ಇವ ಮೊಬೈಲ್ ನೋಡಕ್ ಕೂತಿದ್ದ ಎಷ್ಟೊತ್ತನ.
ಮಾಡ್ಕೊಡ್ತೀನಿ.
ಕೊಡಕ್ ಹೋಗ್ಬೇಡಪ್ಪ ಇವಾಗ.
ಹೌದಾ? ನಿನ್ ಬೇರೆ ತಂದೇನ, ನಾನು ಕೊಡ್ತೀನಿ ಸುಮ್ಮನೆ.
ಡೋರ್ ಇರ್ಲಿ ಬಿಡು ಮಾಮ, ಮಕ್ಕೊಂಡನ.
ಯಾಕೆ
ಮಕ್ಕೊಂಡನಲ್ಲ.
ನಡೀತೈತನ?
ಇವ ಅಲ್ಲ, ಇವ
ಎಬ್ಬಿಸ್ಬೇಕೇನ?
ಹಾಂ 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 ಹಾಂ
ಹೋಗ್ತಾನಂತ ಹಾಕ್ತಿವ. ಈಗ ಮಕ್ಕೊಂಡಿದ್ದಾನಲ್ಲ. ನಮ್ಮಿ ಡಬಲ್ ಮಾಡ ಹಸದು.
ಡಬಲ್ ಮಾಡು.
ನೋಡಿ ಪ್ಲೇಟ್ ಹಿಡ್ಕೊಂಡು ಹೆಂಗೆ ನಿಂತಾನ.
ಏ ಕೊಡ್ಬೇಡ ಮೊಬೈಲ್ ನೋಡ್ತಾನವ.
ಮೊಬೈಲ್ ನೋಡ್ತಾನಂತ್ರಿ.
ಹೌದಾ?
ಹಂಗಲ್ಲ ನಮ್ಮಿ ನಡ್ಬರ್ಕ. ನಡ್ಬರ್ಕ.
ಮತ್ತೆ ಹೇಳ್ತಾರಲ್ಲ ಎಲ್ಲರೂ.
ಮೊಬೈಲ್ ನೋಡ್ತಾನಪ್ಪ, ಕೊಡ್ಬೇಡ.
ಹಿಡ್ದಿದ್ದ ಈಗ ನಾನು ಕೊಡೋ ಅಂದ್ಮೇಲೆ ಕೊಟ್ಟ.
ತಗೋ. ಹೌದಾ?
ನೀವು ಹೋಗಿದ ತಕ್ಷಣ ಹಿಡ್ದಾನ.
ಅಯ್ಯ ಈಕಿ ಚಾ ಇಡ್ತೀವಿ ಅಂತ ಅಂದ್ ಫೋನ್ ಹಚ್ಚಿದ್ಲು. ಅದಕ್ಕೆ ನಾನು ಬಿಸಿ ಬಿಸಿ ಚಾ ಕುಡಿದ್ರ ಆತು ಹೋದ್ಗುಟ್ಲೆ ಅಂತ.
ಇಡ್ತೀನಿ ರೀ ಈಗ ಎಷ್ಟೊತ್ತು.
ಸಾಕು ಫಸ್ಟು ಈಗ ಎಲ್ಲರಿಗೂ ಆಗ್ಬೇಕಲ್ಲ.
ಯವ್ವ ತಲೆ ನೋಸಾಕತ್ತೈತಿ. ಭಾಳ ದಿವ್ಸ ಮ್ಯಾಗ ಹೊರಗೆ ಅಡ್ಡಾಡ್ತೀವಲ್ಲ ಗಾಳ್ಯಾಗ.
ಹಾಂ, ತಗೋ.
ನಮ್ಮಿ ಅದು ಹೊಳಸು ತೆಲ್ಗುಂಬ ಹಿಂಗಿಡು.
ತಿನ್ಬೇಡ ತಿನ್ಬೇಡ, ಕೊಡು ಅದು ಕೊಡು.
ಹಾಂ, ಯಾಕೆ
ಯಾಕೆ ಚಲೋ ಇಲ್ಲ?
ಏನಾತು? ಅಯ್ಯಯ್ಯೋ ಇಲ್ಲ,
ತೋರಿಸ್ಬಿಟ್ಟು ವಾಪಸ್ ಕೊಡ್ರಿ.
ಏ ಅದೇನೋ ಆಗೈತಿ. ಕೆಟ್ಟಿದ್ದು ಚಿಪ್ಸು ಅದನ್ನೇ ಕರ್ದಾರ.
ಹೌದನ?
ಹಾಂ, ಬೂಸ್ಟ್ ಅಲ್ಲ, ಬೂಸ್ಟ್ ಅಲ್ಲ, ಅವು ಕಪ್ಪಾಗಿರ್ತಾವಲ್ಲ ಆಲೂಗಡ್ಡೆ, ಅದು ಕರ್ದಾರ.
ಅಜ್ಜ.
ಫ್ರೆಂಡ್ಸ್ ನೋಡ್ರಿ, ಬಂದ್ವೆಲ್ಲ. ಬಂದ್ಮೇಲೆ ಈಗ ಚಹಾ ಕುಡಿದು ಕುತ್ಕೊಂಡೀನಿ. ಚಹಾ ಕಾಸು ಕೊಟ್ಲು ನಮ್ಮ ತಂಗಿ. ಚಹಾ ಕುಡ್ದು.
ನಾನಲ್ಲ ತಂಗಿ, ಅಲ್ಲಿರತ್ತಿ.
ನಿನ್ನ ತಂಗಿ ಅಂತ ಯಾರು ಅಂತಾರನ? ಏನದು? ಇದು ಚಹಾ ಕುಡಿದ್ವಿ, ಕುತ್ಕೊಂಡಿವಿ. ಅನ್ನಕ್ಕಿಟ್ಟ, ಇದು ಸಾರಿಗಿಟ್ಟ. ಯಪ್ಪ ಹೋಗು, ವಿಳದ ಬರಬೇಡ, ಬರೇ ಬತ್ಲಾದಿದಿ. ಎರಡು ಬರೇ ಬತ್ಲಾದವು, ಜಳಕ ಮಾಡಕತ್ತಾವ ಫ್ರೆಂಡ್ಸ್. ಬರಾಕತ್ತಾನ ಇಲ್ಲಿ ವಿಡಿಯೋದಾಗ. ಓಕೆ, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಹಾಂ, ಇದಕ್ಕೆ ಹೋಗ್ತಾನಲ್ಲ ವಾಶ್ ಬಾತ್ರೂಮ್ಗೆ ಅವಾಗ ಮಾಡು.
ಹಾಂ, ಮತ್ತು ಮಾಡ್ತೀನಿ ಫ್ರೆಂಡ್ಸ್ ಆಮೇಲೆ. ಈ ಚಹಾ ಕುಡ್ದು ಕುಂತೀವಿ, ಆಕೆ ಅಡುಗೆ ಮಾಡಕತ್ತ. ಉಂಡು ನಮ್ಮ ಮನೆಗೆ ಹೋಗ್ಬೇಕು, ನಿದ್ದೆ ಬರಾಕತ್ತೈತಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಅಂಟಿ ರಾತ್ರಿ ಅಡುಗೆ ಮಾಡಾಕತ್ತಾರ. ಏನು ಮಾಡೈತಿ ಇದು? ಇದು ಯಕ್ಷಿದಾ?
ಅದು ಎಗ್ಸಿಗೆ.
ಇದು ಯಕ್ಷಿದು. ನೋಡ್ರಿ, ಇಲ್ಲಿ ಮೊಟ್ಟೆ ಕುದಿಯಕ್ಕಿಟ್ಟಾರ. ಅಲ್ಲಿ ಸಾಂಬಾರು, ಏನು ಸಾಂಬಾರು?
ಹೆಸ್ರು ಕಾಳು.
ಹೆಸರು ಕಾಳು ಸಾಂಬಾರು. ಇದು ಅನ್ನ ನೆನೆಗಿಟ್ಟೇನು ನೋಡ್ರಿ. ಇಲ್ಲಿ ನಮ್ಮ ಅಂಕಲು ಏನು ಮಾಡಾಕತ್ತೀರಿಪ್ಪ ಅಂಕಲ್?
ನಿಮ್ಮ ಆಂಟಿದು ಚಾಕ್ರಿ ಮಾಡ್ತಾ ಇದ್ದೀನಿ, ಪಾತ್ರೆ ಜೋಡಿಸೋದು.
ಹ್ಞೂ ಹಾಂ, ನೋಡ್ರಿ ಅಡುಗೆ ಮಾಡಾಕತ್ತಾರ ಇಲ್ಲಿ. ಇವರು ತಿಕ್ಕಿದ ಸಾಮಾನೆಲ್ಲ ಒಂದು ಸಿಡಾಕತ್ತಾರ. ಇಲ್ಲಿ ಒಳಗೆ ನಮ್ಮ ಮಮ್ಮಿ ತೋರಿಸ್ತೀನಿ ತಡ್ರಿ. ನಮ್ಮ ಮಮ್ಮಿ ಮಕ್ಕೊಂಡಾರ, ತಲೆ ನೋವು ಸಾಕೋತಿತ್ತಂತ ಅದಕ್ಕೆ ಮಕ್ಕೊಂಡಾರ. ಇಲ್ಲಿ ನೋಡ್ರಿ.
ಟಮಟೊ
ಹ್ಞೂ ಇತ್ತು. ಇವ ಒಂದು ಸ್ವಲ್ಪ ಮೊಬೈಲ್ ಇಟ್ಕೊಂಡು ಕುಂತಾನ ನೋಡ್ರಿ. ಇವ ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ಇವ ಅವನು.
ಅವರು ಕೆಲಸದಲ್ಲೆಲ್ಲ ಬಿಜಿ ಇದಾರೆ.
ಹಾಂ, ಇಲ್ಲಿ ಇವರೆಲ್ಲ ಆಟ ಆಡಕತ್ತಾರ. ನಮ್ಮ ನವೇ ಮಕ್ಕೊಂಡಾಳ. ನಮ್ಮ ಪಿಕ್ಚರ್ ನೋಡಕತ್ತಿದ್ರು ನೋಡ್ರಿ. ಯಕ್ಷಿ ಆಟ ಆಡಕತ್ತಾನ. ಇಷ್ಟು ನಡ್ದೈತಿ ಫ್ರೆಂಡ್ಸ್ ರಾತ್ರಿ. ಏ ಏಯ್ ಅಕ್ಕಿ ನೋಡ್ರಿ, ಸಿಟ್ಟು ಬಂದೈತಿ ಅಕ್ಕಿ. ಹಂಗೆ ಮಾಡ್ಬೇಡ ಅಂತಂದು ಮಾಡಾಕತ್ತ.
ನೀನ್ ಬೇಡ. ಹ್ಞೂ. ಹೆಚ್ಚೆ ಒಂದು ಆಟ ಕಲಿಸ್ಲೇ ನಿಂಗೆ?
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ.
ಸೈಡಲ್ಲಿ ಬಾ, ಸೈಡಲ್ಲಿ ಕೂತ್ಕೋ.
ಫ್ರೆಂಡ್ಸ್ ನೋಡ್ರಿ, ಅಡಿಗೆ ರೆಡಿ ಆಯಿತು. ನಮ್ಮ ತಂಗಿ ಓ ಓ ಹ್ಞೂ ಉಣಿಸ್ತೀನಿ, ಹಾಕಿ ಕೊಡಕತ್ತಾಳೆ ಎಲ್ಲರಿಗೆ. ಮೊಟ್ಟೆ ಕುದಿಸಿಟ್ಟಿದ್ಲು, ನಾನು ಫ್ರೈ ಮಾಡಿದೆ, ಹಾಕಿ ಕೊಡಕತ್ತಾಳೆ ಆಕಿ. ಈಕಿಗೆ ನೋಡ್ರಿ ಒಣ ಒಣ ಟೊಣ ಟೊಣ ಇಕ್ಕಿದೆ ನೋಡ್ರಿ.
ಇನ್ನು ಸಾಲಲ್ಲನು?
ಅದೇ ಮಸಾಲೆ ಇರುತ್ತಲ್ಲ, ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ತಿನ್ನಾಕತ್ತಾಳ. ಸಾಂಬಾರು ಹಾಕ್ಕೊಂಡು ತಿನ್ನಂಗಿಲ್ಲ.
ಹ್ಞೂ
ಹೆಸ್ರು ಕಾಳು ಸಾರನವ.
ನೋಡೈತೆ ಅವಾಗಲೇ.
ಹ್ಞೂ
ಮಿಕ್ಸ್.
ಹ್ಞೂ ಹ್ಞೂ.
ಸಾಕು ಸಾಕು, ಇದು ಹಾಕಂದ.
ನಾವಕ್ಕ ಏ ಏ ಯವ್ವ ಕಿವಿ ಮರಂತ.
ಇತ್ತು ನಟ್ಟ ಕುತ್ಕೋ.
ಇದ್ಯಾವುದು?
ನಿಂದು.
ಇನ್ನಾಕ ಸಾಂಬಾರು ಸಾಕು.
ಮೊಬೈಲ್ ಬಿಡ್ಲು.
ನಮ್ಮ ನಾವೇನು ಎರಡು ಹಾಕ್ಕೊತೀನಿ. ಫಸ್ಟ್ ಅಕ್ಕಿಗೆ ಉಣಿಸ್ತೀನಿ, ಹಸ್ಕೊಂಡಾಳಕ್ಕಿ. ಹ್ಞೂ ಹ್ಞೂ
ಮನೆ ಹೆಂಗು ತಿನ್ನಿಸ್ ನೀನು ತಿನ್ನಕ್ಕೆ.
ಯಾರು ಬೇಡ ಅವಂಗ.
ಏನು ತಿಂದಾನಲ್ಲ, ಒಂದು ಊಟನ ಬೇರೆ.
ಈಗ ತಿನ್ನಾನ ಬೇಡ.
ಯಕ್ಷಿ
ಈಗ ಸುಮ್ ಸೀರಿಯಸ್ ಆಗಿ ಚಿಂತೆ.
ಡಿಸ್ಟರ್ಬ್ ಮಾಡಬೇಡ ಅವನಿಗೆ.
ಮಾಮ.
ಹೌದಾ?
ಅದು
ಏ ಏ ನಿಧಾನ
ತಡಿ ತಡಿ.
ಒಂದು ಕೆಲಸ ನಡೀತಾ ಇದೆ ಈಗ,
ನಿಧಾನ ನಿಧಾನ.
ಏ, ಇದು ಒಂದು ಜಾಸ್ತಿ
ಹೌದಾ?
ಇದು
ತುಂಬ ಬಿಜಿ ಅವನು.
ಹಾಂ
ಏ
ಸ್ಕೆಲಿಟನ್ದು ಮಾ,
ಹಾಂ
ವಿಪುಲ್, ದಾರಿ ಬಿಡು.
ಸ್ಕೆಲಿಟನ್ದು
ಅಲ್ಲಿ ಅಪ್ಪನ ಹತ್ರ ಕುತ್ಕೋ,
ಹಾಂ ಹಾಂ
ಬಸ್ನಾಗ ಹೋಗ್ತಾರ ಅವರು,
ತಿನ್ನು.
ಹಾಂ ಹಾಂ ಹಾಂ.
ಅದ್ರದ್ದು.
ಆ ಕಡೆ ಬಾ, ಇಲ್ಲೇ ಬಾರ ವಿಪುಲ್ ನೀನು.
ನಡಿಯತ್ತು. ಹಾಯ್ ಎತ್ತು.
ಮೊಟ್ಟೆ ತಾ.
ಹಾಂ ಹಾಂ, ಇದು ಬಾ, ಅಲ್ಲಿ ಮೇಲೆ ಹೋಗೋಣ ನಾವು.
ಲವ್.
ಯಾಕೆ ಇಲ್ಲೇ ಕುಂದ್ರಿ?
ಏ, ಅವ್ನು ಸಾಲಲ್ಲ ಜಾಗ.
ಜಗ ಸಾಲಲ್ಲ ಅಂತ ಮದುವೆ.
ನೆಟ್ಟ ಕುತ್ಕೋ.
ಈ ತಕ್ಕಿ ಕುಟ ತಿನ್ನಾಕತ್ತಾನ ಅವ್ರ ಅಕ್ಕನ ಜೊತೆಗೆ.
ತಾ ಯಾಕ ಮಾಮಗ ನಿನಗ.
ಹ್ಞೂ ಎಲ್ಲರಿಗೆ ಹಾಕ್ಕೊಂಡ್ರಿಲ್ಲ?
ಅಲ್ಲೇ
ನಾನು ಹಾಕೊಂಡಿದ್ದೆ.
ಎಲ್ಲೋ ಕಲರ್ ಹಾಕೋರಿ.
ಹ್ಞೂ.
ನೀನು ಹಾಕೊಂತೇನು ವಿಪುಲ?
ಮಾಮ ತಿಂತಂತ.
ಅವನು ತಿಂತಾನ.
ತಿಂತೇನು ವಿಪುಲ?
ಇಲ್ಲಪ್ಪ, ಇಲ್ಲೇ ಐತಲ್ಲ ಎಲ್ಲ.
ತಿನ್ನಲ್ಲ ಅವಂಗೊಂದು ಎತ್ತರಂಗೊಂದು.
ಹ್ಞೂ
ನೀವು ತಿಂತಾ ಇದ್ದಾನ ಅಲ್ಲಿ ಅಕ್ಕನ ಹತ್ರ?
ಬೇಡ, ತಿನ್ನು ಇಲ್ಲಿ. ಹಾಕೊಂಡಿದ್ದ ನಿಮ್ಮ ಅಪ್ಪ ಅಲ್ಲಿ.
ಹ್ಞೂ.
ತಿಂತಾನೆ ಇರೋ ಬಿಡು, ಎಲ್ಲೋ ಒಂದು ಕಡೆ ತಿನ್ಲಿ, ಅದು ಸಮಾಧಾನ ಇಲ್ಲ ಅವಳಿಗೆ.
ವಿಫಲಕ್ಕ.
ಸಂಘರ್ಷದಿಂದ ಈಗ
ಏ ನೀನು
ಮಾ.
ನೋಡಿಲ್ಲ ಇನ್ನು.
ನೀವೇನಾರು ತರ್ತೀರಿ ಅಂತ ನಮ್ಮಿನ 20 ಸಲ ಕೇಳ್ತಾಳೆ
ಸೆಗಣಿ ಸೆಗಣಿ ಬೇಕನ?
ಹಾಂ ಬಂದ್ಬಿಟ್ಟೆ.
ದೊಡ್ಡಮ್ಮ.
ಹಾಂ.
ಅಯ್ಯೋ ಅಯ್ಯೋ ಸೊಂಡಿ ಹೊಡ್ಕೊಂಡೆ ಅಪ್ಪ.
ಈಗ ಸ್ವಲ್ಪ ಬಿಟ್ಟ ತಗೋಬೇಕು.
ಹಾಂ
ಚೀಲ ಇದು
ಫ್ರೆಂಡ್ಸ್ ನೋಡ್ರಿ, ಊಟ ಆಯಿತು, ಎಲ್ಲರ್ಕಿನ್ನ ತಿಂದ್ವಿ, ಮನೆಗೆ ಹೊಂಟಿವಿ ಈಗ.
ಕಕ್ಕಿ ಬೈದು ನೋಡಿ ಎಲ್ಲ ನಿಮ್ದು.
ಹಾಂ ತಗೊಂತೀನಿ ವೇಲು ಕರ್ಚಿಪ್ಪು. ಹೊಂಟಿವಿ ನೋಡ್ರಿ ನಮ್ಮ ಮನೆಗೆ.
ಹ್ಞೂ.
ಲತ್ಗುಣಿ ಯಾರದು?
ನಿಮ್ದ.
ಲತ್ತುಗುಣಿ.
ನಿಮ್ಮದ.
ನಂದದು.
ಸಣ್ಣೊಂದು.
ಬೇಕಾದ್ರೆ ಇದ್ರಲ್ಲಿ ಕಟ್ಬಿಡ್ತಾರೆ.
ಬಾಯ್ ಮಾಡು ಅಂಕಲ್ಗೆ. ಬಾಯ್.
ಈಗ ನಾನು ಬರ್ತೀನಿ ಅಂದ್ಲಂತ ಚಿಕ್ಕಪೇಟೆಗೆ.
ಹ್ಞೂ.
ಈಗ ತನ್ನ ಕರ್ಕೊಂಡು ಹೋದ್ರೆ ನೀನ್ ಮೂರು ಮಕ್ಕಳನ್ನ ಕರ್ಕೊಂಡು ಇರಕ್ಕಾಗತ್ತ?
ನಾವು ತರಕಾರಿ ತರಕ ಹೋಗ್ಬೇಕು.
ಅದಕ್ಕೆ ಅವ್ರಪ್ಪ ಯಾವಾಗ ಕರ್ಕೊಂಡು ಹೋಗ್ತೀನಿ ತಗೋ, ನೀನು ಒಬ್ಬೇಕಿನ ಅಂತ.
ಕಾರಲ್ಲಿ ಹೋಗ್ಬೇಕಾಯ್ತು.
ಕಾರ್ ಪಾರ್ಕಿಂಗು ಇತ್ತು. ಬೇಡಪ್ಪ, ತಿನ್ ಎಲ್ಲಡಿಕೆ ತಿನ್ನು.
ಇಲ್ಲೇ ಆಗಲ್ಲ.
ಎಲ್ಲಡಿಕೆ ತಿಂದಿನಿ.
ಈ ಕಡೆ ಕಾರ್ ಪಾರ್ಕಿಂಗ್.
ಇಲ್ಲ.
ನನಗ್ ಕೊಡ್ಲಿಲ್ಲ, ಅಕ್ಕಿ ಕೊಡ್ತಾನ ನೋಡಿವ.
ಒನ್ವೇದಾಗ ಮುಕ್ಕೊಂಡು ಹೋಗಿನಿ.
ಗುಡ್.
ಪೊಲೀಸಲ್ಲೇ.
ಅಕ್ಕಗೆ ತಿನ್ಸು, ಅಕ್ಕಗಿಡು ಒಂದು.
ಬಾರ, ಹಿಡ್ಕೊ ಬಾ.
ಅಲ್ಲಿ ಅಕ್ಕಗ.
ನಾ ತಿಂದೆ ಪಪ್ಪ.
ಅಕ್ಕಗ.
ಏಯ್.
ಹಾ, ಬಂದೆ.
ಅವ್ವಾ. ನಡಿ ಆ ಕಡೆ.
ನಡಿ ನಮ್ಮಿ.
ಅಮ್ಮಮ್ಮ, ಬಾಯ್ ಮನೆ ಆಂಟಿ.
ಬಾಯ್.
ತೆಗಿಯೋರು ಉಪ್ಪು ಎತ್ಕೊಂಡ್ ಬರ್ತಾನೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.